ಬೊಲ್ಲ ತುಲೆ ಗಾಯ್ಸ್, ಬೊಲ್ಲ ಈ ವರ್ಷದ ಸುರುತ ಮಲ್ಲ ಬೊಲ್ಲ. ಹಾಯ್ ಹಲೋ ನಮಸ್ತೆ ಮಾತಾರೆ ಗ್ಲಾಸು. ಯಾನ್ ಡ್ಯೂಟಿ ಅದು ಮಾಣೆ ಬ್ರಿಡ್ಜ್ ದಲ್ಪ ಬರ್ನಾಗ ಬಾರಿ ಜೋರು ಬರ್ಸ ಬತ್ತಿತ್ತು ನೈಟ್. ಅಂಚದ ಬಾರಿ ಶೋಕ್ದಂಜಿ ಬೊಲ್ಲ ಪೋಂದಿತ್ತನ್ ತುದೆಟ್. ಬೊಲ್ಲ ಪೋಪುನವೆನ್ ತೂಪುನ ಖುಷಿ ಇರ್ಲ, ಅಲ್ಪ ತಾರಾಯಿ ಪತ್ತೊಂದಿತ್ತೇರು. ಸೊ ಅವೆನ್ ತೂಪುನ ಅಂತೂ ಖುಷಿಯೇ ಬೇತೆ ಮಾರೆ, ಈ ಬೊಲ್ಲ ಪೋನಾಗ ತಾರಾಯಿ ಪತ್ತುನ. ಕೇನ್ ಗಾರಡ ಏತ ತಾರಾಯಿ ಪತ್ತಿಯಾರು ದಾದ ಕತೆ ಅಂದು. ಭಯಂಕರ ಬೊಲ್ಲ ಬೈದನ್ ಮಾರ್ರೆ.
ಬೊಲ್ಲ ಈ ಒಂದೇ ಸೈ
ಅಂದ್ ಒಂದೇ ಫಸ್ಟ್ ಅದೇ
ಮಲ್ಲ ಬೊಲ್ಲ ನೀನು.
ಜೋರು ಬೈದ್ನೆ ಬರ್ಸ ರಾತ್ರಿ ಅದು.
ರಾತ್ರಿ ಗಾಳಿ ಬರ್ತ ಬಾರಿ ಮಧ್ಯರಾತ್ರಿ ಗಾಳಿ ಬತ್ತನ ಮಾತ್ರ ದಾದ ಬರ್ಸ ಮೂಲಿ ಏತ್ ಬತ್ತನ ಬೊಲ್ಲ ಏರಿ
ಅದೇ ಎಲ್ಲ ಏರು ಜಂದು. ಜೋರು ಬರ್ಸ ಬತ್ತದ ತುದೇಟ್ ಇಂಚ ನೀರೇರ್ಗಿನಿ ಐಟ್ ಇಂಚ ತಾರೆ ಪತ್ತುನ ಒಂಜಿ ಖುಷಿಯೇ ಬೇತೆ. ಸೊ ಯಾನ್ ಪೋನಾಗ ಕೆಲವು ತಾರೆ ಪತ್ತದಿತ್ತೇರು, ಕೇಂಡ್ಯಾನ್ ಏತ ತಾರೆ ಪತ್ಯಾರೆಂದು. ಸೊ ಪತ್ತು ತಾರೆ ಪತ್ತಂಡ ಐನ್ ತಾರೆ ಎಡ್ಡ ತಿಕ್ಕೊಂದಿತ್ತಂಡು, ಬೊಕ್ಕ ಪೂರ ಹಾಳೆ ಮಾರೆ ಅಂದ್ ಬಂಡೆರಾರು. ಪಂಡ ತುದೇಟ್ ಬರ್ಪುನ ಪೂರ ತಾರೆ ಎಲ್ಲ ಎಡ್ಡೆ ಪೂಜಿ, ಕೆಲವು ಹಾಳು ಇಪ್ಪುಂಡು. ಸೊ ಕೆಲವು ಮಾತ್ರ ಎಡ್ಡೆ ತಾರೆ ಇಪ್ಪುಂಡು. ಆಂಡ ಕೆಲವು ಎಡ್ಡೆ ಎಡ್ಡೆ ತಾರೆ ಪತ್ತೊಂದಿತ್ತೇರು ಮಾತ್ರ. ಆಂಡ ಒಂದೊಂಜಿ ತಾರೆ ಪತ್ತನೆ ಹಿಡ್ದ್ಲ ಇಂಚ ಅಲ್ಲೊಂಜಿ ಉಂತುದು ತೂಪುನನೇ ಒಂಥರ ಖುಷಿ ಮಾರೆ. ಸೊ ಯಾನ್ ಕೆಲವು ಪೊರ್ತು ಅಲ್ಲೇ ಉಂತೊಂಡೆ ತೂ ಒಂದು ಆರು ತಾರೆ ಪತ್ತನ ಬೊಲ್ಲ ಲಂಚನೆ. ಸೊ ಲಾಸ್ಟ್ ಟೈಮ್ ಪಂಡ ಬೊಲ್ಲ ಬರ್ನಾಗ ಫುಲ್ ಬ್ರಿಡ್ಜ್ದ ಪಂಡ ಬ್ರಿಡ್ಜ್ಗೆ ತಾಗೊಂದಿತ್ತಾನೆ ನೀರು ಅಡಿಕ್. ಸೊ ಇನಿ ಕೋಡೆದ ಬೊಲ್ಲಡ ಆತ್ ನೀರು ಇತ್ತಿಜಿ. ಆಂಡ ಸಾಧಾರಣ ಈ ವರ್ಷದ ಸುರುತ್ತ ಮಲ್ಲ ಬೊಲ್ಲ ಅಂದೆ ಪನೊಲಿ. ಪಂಡ ಈತ ಮಲ್ಲ ಪಂಡ ಫುಲ್ಲು ನೀರದ ಇಂಚ ಬೊಲ್ಲ ಪೋಪುನ ಬರ್ಸ ಬತ್ತಿತ್ತಿಜಿ. ಸೊ ಕೋಡೆ ನೈಟ್ ಬೈದ್ನ ಬರ್ಸಗ್ ಎಡ್ಡೆ ಬೊಲ್ಲ ಬೈದಂಡು. ಸೊ ತೂವೊಲಿ ತಾರ ಎಂಚ ಪತ್ತೊಂದುಲ್ಲೆರ್ ಪಂದ್ ಒಂಜಿ ದೋಂಟಿಗ್ ಒಂಜಿ ಬಲೆತ ಲೆಕ್ಕ ಮಲ್ದೇರು ಪತ್ತರೆಗ್. ಸೊ ಐಟ್ ಪತ್ತುನು ತಾರಾಯಿನ್. ಸೊ ಕೆಲವು ತಾರಾಯಿ ಪೊಟ್ಟುಗೆ, ಕೆಲವು ಒಂಜಿ ಗೋಣಿ ಮುಟ ಆದಿತ್ತುಂಡು ಅರ್ನ ತಾರಾಯಿ. ಸೊ ಬೊಲ್ಲ ಬರ್ಸ ಬರ್ನಾಗ ಇಂಚ ತಾರಾಯಿ ಪತ್ತುನೇ ಒಂಜಿ ಗಮ್ಮತ್. ಸೊ ನಿಕುಲ್ಲ ಏರ್ಪುರ ಇಂಚ ತಾರಾಯಿ ಪತ್ತೊಂದಿತ್ತಾರೆ ನಿಕಲ್ನ ಚೈಲ್ಡ್ಹುಡ್ ಅವಾರ್ಡ್ ಇಜಿಡ ಈ ಬೊಲ್ಲ ಬರ್ಸ ಬರ್ನಾಗ ಒಂಜಿ ಕಮೆಂಟ್ ಮಲ್ತ್ ಪನ್ಲೇವೆ. ಸೊ ಇಂಟ್ರೆಸ್ಟ್ ಆಪುಂಡು. ಯಾನ್ಲ ಆ್ಯಕ್ಚುಲಿ ಕಿನ್ಯಪ್ಪನಾಗ ಶಾಲೆ ಪೂರ ರಜೆ ಎತ್ತಂಡ ಇಂಚನೆ ಬೊಲ್ಲ ತೂವರೆಗ್ ಪಂದ್ ತುದೆತ ಕೈ ತಲ್ಪೊಂದಿತ್ತೆ. ಇಲ್ಲ ನೆರೊಂದಿತ್ತೇರು ತುದೆತ ಕೈ ತಲ್ಪುರ ಪೋರೆಗ್ ಬಲ್ಲಿ ಪಂದ್. ಆಂಡ ದೂರೊಡು ಉಂತುದು ಇಂಚ ಪೂರ ಬೊಲ್ಲ ತೂಪುನ ಒಂಥರ ಖುಷಿ ಮಾರೆ, ಗಮ್ಮತ್ ದಾದ ನೈಟ್ ಒಂಜಿ. ಕೆಲವು ಹಾಳ ಅಂದತೆ ಮಸ್ತ್ ಹಾಳೆ ಪೂರ
ಮಸ್ತ್ ಹಾಳಿ ಒಲೆ ಒಂದು ಲಂಚನೆ ಏರು ಇದನ್ನ ಐನ ಅಜಿ ಗ್ಯಾರಂಟಿ ಅವಳ ಇಂಚ ಮಲ್ಲ ಬೊಲ್ಲೋಡರ ಪೂರ ಸೆಟ್ ಪೋಪುನ.
ತೂವರೆ ಮಾತ್ರ ಗ್ಯಾರಂಟಿ ದಿಕ್ಕು ನಾನು. ಸೊ ಆತೆ ಫ್ರೆಂಡ್ಸ್ ಈ ಒಂಜಿ ವಿಡಿಯೋಡು. ಸೊ ವಿಡಿಯೋ ಮಿನಿ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಮಲ್ತದೆ ಕಮೆಂಟ್ ಮಲ್ಪ್ಲೆ, ಅಂಚನೆ ಶೇರ್ ಮಲ್ಪ್ಲೆ, ಅಂಚನೆ ನಮ್ಮನ್ನ ಏರ್ಲ ನಲ್ಲ ಫಾಲೋ ಮಲ್ಜರ್ ನಿಕುಲು ಒಂಜಿ ಫಾಲೋ ಮಲ್ತದೆ ಸಪೋರ್ಟ್ ಮಲ್ಪ್ಲೆ. ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ ಅದ ಮುಟ್ಟ ಮಾತಾರೆಗ್ಲಾ ಟಾಟಾ ಬಾಯ್ ಬಾಯ್.